ಇದು ಏನಾಗ್ತಿತ್ತು ಅಂದ್ರೆ ಮೊದಲಿಂದ ಇಂಟೆನ್ಸಿಟಿ ಇದ್ರ ಜಾಸ್ತಿ ಇದೆ ಚಿಕ್ಕಬಳ್ಳಾಪುರದಲ್ಲಿ. ನಾವೀಗ ಕಡಿವಾಣ ಹಾಕಿದೀವಿ. ನಿಮಗೆ ಗೊತ್ತೇ ಇಲ್ವೋ, ನಂಜುಂಡಪ್ಪನವ್ರು ಸಬ್ ಇನ್ಸ್ಪೆಕ್ಟರ್ ಆದಾಗ ನಾವು ಕನಿಷ್ಠ ಒಂದು ಇನ್ನೂರು ಜನ ಯುವಕರನ್ನ ಟೌನಲ್ಲಿ ಕರೆದು ವಾರ್ನ್ ಮಾಡಿರ್ತೀವಿ. ಆದ್ರೆ ಅವ್ರ ಕುಟುಂಬ, ಆ ಮಕ್ಕಳ ಹೆಸರು ಮೀಡಿಯಾಗೆ ಬಂದ್ರೆ, ಆ ಮಕ್ಕಳ ಹೆಸರು ಬಹಿರಂಗ ಆದ್ರೆ ಅವ್ರ ಕುಟುಂಬ ಮರ್ಯಾದೆ ಹೋಗುತ್ತೆ, ಆ ಹುಡುಗನ ಫ್ಯೂಚರ್ಗಳು ಹೋಗುತ್ತೆ ಅಂತ ಒಂದು ಇನ್ನೂರು ಜನ ಕರೆದು ವಾರ್ನ್ ಮಾಡಿ ಅಂಡರ್ಟೇಕಿಂಗ್ ತಗೊಂಡು ಇದನ್ನ ಸೈಲೆಂಟ್ ಆಗಿ ಮಾಡಿದ್ದೀವಿ. ಯಾಕೆಂದ್ರೆ ಈಗ ಆ ವಿಚಾರದಲ್ಲಿ ಯಾರನ್ನೋ ಒಬ್ಬರು ನಾವು ಕಸ್ಟಡಿಗೆ ತಗೊಂಡಾಗ, ಒಂದು ಇಂಜಿನಿಯರಿಂಗ್ ಓದೋ ಹುಡುಗ, ಒಂದು ಮೆಡಿಕಲ್ ಓದೋ ಹುಡುಗ, ಒಂದು ಅಲ್ಲೆಲ್ಲೋ ಡಿಗ್ರಿ ಓದೋ ಹುಡುಗ ಇಂಥ ಕೇಸಲ್ಲಿ ಸಿಕ್ಕಿದಾಗ ಕೆಲವ್ರನ್ನ ಸ್ಟೇಷನ್ಗೆ ಕರೆದು ಅದನ್ನ ಬುದ್ಧಿ ಮಾತೇಳಿ ಅವ್ರ ಅಪ್ಪ ಅಮ್ಮನ ಕರೆಸಿ ನೂರಕ್ಕೂ ಹೆಚ್ಚು ಜನರ ಹತ್ರ ಅಂಡರ್ಟೇಕಿಂಗ್ ತಗೊಂಡಿರೋದು ಇದಿದೆ. ಯಾಕೆಂದ್ರೆ ಆ ವಿದ್ಯಾರ್ಥಿಗಳು ಏನಾದ್ರು ಮೀಡಿಯಾದಲ್ಲಿ ಅವ್ರ ಮೇಲೆ ಒಂದು ತಪ್ಪು ಅಭಿಪ್ರಾಯ ಬಂದ್ರೆ ಅವ್ರ ಕೆರಿಯರ್ ಹಾಳಾಗುತ್ತೆ. ಆದ್ರೂ ಕಂಟ್ರೋಲ್ ಮಾಡ್ತಾ ಇದ್ದೀವಿ ನಾವೆಲ್ಲ. ಏನಾಗ್ತಿದೆ, ಇದು ಒಂದು ದಿನದಲ್ಲಿ ಆಗೋ ಕೆಲಸ ಅಲ್ಲ. ಒಂದ್ ದಿನದಲ್ಲಿ ನೀವು ನಂಬ್ತಿರಲ್ಲ, ನಾನು ನಂಜುಂಡಪ್ಪ ಅವ್ರನ್ನ ತಂದಿದ್ದೆ ಆ ಕಾರಣಕ್ಕೆ. ನಿಮ್ಗೆ ಗೊತ್ತು ಅವ್ರ ಹೆಸರೇ ನಿಜಾಯ್ತಿ ನಂಜುಂಡಪ್ಪ ಅಂತ. ನೀವು ಅವ್ರು ಸಿಕ್ಕಿದಾಗ ಕೇಳಿ ಎಷ್ಟು ಕೇಸಸ್, ಯಾಕಂದ್ರೆ ಆ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಅವ್ರ ಹೆಸರು ಡಿಸ್ಕ್ಲೋಸ್ ಮಾಡ್ತೀವಿ. ಆದ್ರೂ ಕಂಟ್ರೋಲ್ ಮಾಡ್ತೀವಿ, ಇಲ್ಲ ಕಂಟ್ರೋಲ್ ಮಾಡ್ತೀವಿ. ನಾನು ಈ ಇದು ಏನು ಅಂದ್ರೆ ಇದೆಲ್ಲ ಈಗ ಯಾವ್ಯಾವ ಸ್ಪಾಟ್ಸ್ ಇದೆ ಎಲ್ಲ ಐಡೆಂಟಿಫೈ ಮಾಡ್ತೀವಿ. ಇದನ್ನ ಬಹಿರಂಗವಾಗಿ ಹೇಳಿದ್ರೆ ಅಲರ್ಟ್ ಆಗ್ತಾರೆ. ಇಲ್ಲ, ಈಗ ಅಮರ್ ಸರ್ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ. ನಾನು ಯಾಕೆ ಇದು ಹೇಳ್ತಿದ್ದೀನಿ ಅಂದ್ರೆ, ಈಗ ನಾವೇನು ಕ್ರಮ ತಗೊಂತೀವಿ ಅಂತ ನಾನು ಏನ್ ಮಾತಾಡಿದ್ರು ಅದು ಇನ್ಫಾರ್ಮೇಶನ್ ಇದಾಗುತ್ತೆ. ಎಲ್ಲೆಲ್ಲಿ ಪೆಡ್ಲರ್ಗಳಿದ್ದಾರೆ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿದೀವಿ. ಆ ಪೆಡ್ಲರ್ಗಳಿಗಂತೂ ನಾನು ಹೇಳ್ತಾ ಇದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಾವು ಹಿಡಿತೀವಿ. ಸೆಕ್ಷನ್ಗಳು ಹಾಕಿದ್ರೆ ಮಾತ್ರ ಒಬ್ಬೊಬ್ಬನಿಗೆ ಎರಡು ಮೂರು ವರ್ಷ ಬೇಲ್ ಸಿಗಲ್ಲ. ಪೆಡ್ಲರ್ಗಳಿಗೆ ಇನ್ನೊಂದ್ಸಲ ಹೇಳ್ತಿದ್ದೀನಿ, ನಮಗ್ ನೀವು ಸಿಗಾಕೊಂತೀರಾ, ಸಿಗಾಕೊಂಡ್ರೆ ಹಾಕೋ ಸೆಕ್ಷನ್ಸ್ ಹೆಂಗಿರುತ್ತೆ ಅಂದ್ರೆ ಕನಿಷ್ಠ ಎರಡು ಮೂರು ವರ್ಷ ಯಾವನು ಆಚೆ.